ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi M G R ಕಿಚನ್ಗೆ ಸ್ವಾಗತ. ನಾವು ಇವತ್ತು ನಿಮಗೆ ಡಿಫ್ರೆಂಟಾಗಿ ಸಬ್ಬಸಿಗೆ ಸೊಪ್ಪಿನ ಸಾರನ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ನಾರ್ಮಲಾಗಿ ಬೇಳೆ ಒಳಗೆ ಸಬ್ಬಸಿಗೆ ಹಾಕಿ ಸಬ್ಬಸಿಗೆ ಸಾರು ಮಾಡೋದನ್ನ ನೋಡಿರ್ಬೋದು ನೀವು. ಆದರೆ ನಾವಿಲ್ಲೇ ಬೇಳೆನ ಬಳಸಲಾರ್ದನ ಡಿಫ್ರೆಂಟಾಗಿ ಒಂದು ಸಬ್ಬಸಿಗೆ ಸೊಪ್ಪಿನ ಸಾರನ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ಹಾಗಂದ್ರೆ ಇದನ್ನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಈಗ ಸಬ್ಬಸಿಗೆ ಸೊಪ್ಪಿನ ಸಾರು ಮಾಡೋಕೆ ಫಸ್ಟು ಒಂದು ಸಣ್ಣ ಬಾಳ್ಗೆ ಒಳಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿವಿ. ಅದಕ್ಕೆ ಮೆಣಸಿನ್ಕಾಳು ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ್ಕಾಳು, ಖಾರ ನಿಮಗೆ ನೋಡ್ಕೊಂಡು ಹಾಕೋಬೋದು. ಖಾರ ಅನಿಸಿದ್ರೆ ನೀವು ಕಡಿಮೆ ಹಾಕೋದು ಮೆಣಸಿನ್ಕಾಳು. ಆಮೇಲೆ ಧನಿಯಾ ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಎರಡು ಹಸಿಮೆಣಸಿನ್ಕಾಯಿ ಹಾಕೊಳಕತ್ತೀವಿ. ಇಲ್ಲಿ ಖಾರ ನೀವು ಮೆಣಸು ಕಡಿಮೆ ಬೇಕಂದ್ರೆ ಮೆಣಸನ್ನು ಕಮ್ಮಿ ಹಾಕೋಬೋದು. ನಾವು ಅರ್ಧ ಸ್ಪೂನ್ ತೊಗೊಂಡಿವಿ, ಅದಕ್ಕಿಂತ ಕಮ್ಮಿ ಹಾಕೋಬೋದು ನೀವು. ಇದಿಷ್ಟನ್ನು ಸ್ವಲ್ಪ ಹುರ್ಕೋಬೇಕು. ಆಮೇಲೆ ಬೆಳ್ಳುಳ್ಳಿ, ಇಲ್ಲಿ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ಒಂದು ಅರ್ಧ ಕಪ್ನಷ್ಟು ಸಬ್ಬಸಿಗೆ ಸೊಪ್ಪನ್ನ ಸೋಸೆ ತೊಳೆದಿಟ್ಕೊಂಡಿವಿ. ಈ ರೀತಿ ಸಣ್ಣದಾಗಿ ಹೆಚ್ಚಿ ತೊಳೆದಿಟ್ಕೊಂಡಿವಿ. ಈಗ ಇದನ್ನು ಇದ್ರೊಳಗೆ ಹಾಕಿ ಸ್ವಲ್ಪ ಹುರ್ಕೋಬೇಕು. ಒಂದು ಆ ಮಸಾಲೆ ಒಳಗನ್ನ ಸಬ್ಬಸಿಗೆ ಸ್ವಲ್ಪನೂ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು ಸಬ್ಬಸಿಗೆ ಸೊಪ್ಪನ್ನ. ಯಾಕಂದ್ರೆ ಪೂರ್ತಿ ಹಂಗೆ ಹಸಿದ ಹಾಕಿದ್ರೆ ಫ್ಲೇವರ್ ಭಾಳ ಆಡಾಗಿ ಅನ್ಸುತ್ತೆ. ಅದಕ್ಕೆ ಸ್ವಲ್ಪ ಕಡಿಮೆ ಆಗಲಿ ಅದ್ರ ಫ್ಲೇವರ್ ಅನ್ನೋ ಸಲುವಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡಿವಿ ಅಷ್ಟೇ. ಈಗ ಅಂದ್ರೆ ಸಬ್ಬಸಿಗೆ ಸೊಪ್ಪಿನ ಫ್ಲೇವರ್ ಬಂದಿರಬೇಕು, ಆದರೆ ಭಾಳ ಅತಿನೂ ಆಗಿರ್ಬೇಕು. ಹಸಿ ಹಾಕಿದ್ರೆ ಫ್ಲೇವರ್ ಅಷ್ಟು ಸರಿಯಾಗಿ ಬರೋಂಗಿಲ್ಲ. ಅದಕ್ಕೆ ಸ್ವಲ್ಪ ಲೈಟಂಗೆ ಫ್ರೈ ಮಾಡ್ಕೊಂಡಿವಿ ಇದನ್ನ. ನೆಕ್ಸ್ಟು ಈಗ ಇದನ್ನು ರುಬ್ಕೋಬೇಕು. ಅದಕ್ಕೆ ಫಸ್ಟ್ ಇಲ್ಲಿ ಒಂದು ಸ್ವಲ್ಪ ಕಾಯಿ ತುರಿ ತೊಗೊಂಡಿವಿ ನಾವು, ಹಸಿ ಕೊಬ್ಬರಿದು ತುರಿ ತೊಗೊಂಡಿವಿ. ಒಂದು ಮಿಕ್ಸಿ ಜಾರಿಗೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಆಮೇಲೆ ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಸಬ್ಬಸಿಗೆ ಮಸಾಲೆ ಅದನ್ನೆಲ್ಲನೂ ಇದ್ರೊಳಗೆ ಹಾಕ್ಕೊಂಡು ನೈಸಂಗೆ ರುಬ್ಕೋಬೇಕು ಇದನ್ನೀಗ. ಬೇಕಂದ್ರೆ ಸ್ವಲ್ಪ ನೀರು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಪೂರ್ತಿ ಸಣ್ಣಂಗೆ ಪೇಸ್ಟ್ ಆಗೋಂಗಿದ್ನ ರುಬ್ಕೋಬೇಕು. ಈ ರೀತಿ ಪೂರ್ತಿ ಸಣ್ಣ ಆಗುವಂಗೆ ರುಬ್ಕೋಬೇಕು ಇದನ್ನು. ಇಷ್ಟು ನೈಸಂಗೆ ಪೇಸ್ಟ್ ಬರ್ಬೇಕದು. ನೆಕ್ಸ್ಟ್ ಈಗ ಸಾರಿಗೆ ಒಗ್ಗರಣೆ ಹಾಕೊಳ್ಳೋಣ. ಇಲ್ಲಿ ನೀವು ತುಪ್ಪದ ಒಗ್ಗರಣೆ ಹಾಕೋಬೋದು ಅಥವಾ ಎಣ್ಣೆಲೆಲ್ಲ ಒಗ್ಗರಣೆ ಹಾಕೋಬೋದು. ನಾವಿಲ್ಲಿ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿವಿ, ತುಪ್ಪದ ಒಗ್ಗರಣೆ ಕೊಡಾಕತ್ತೀವಿ. ಅದಕ್ಕೀಗ ಸಾಸಿವೆ, ಜೀರಿಗೆ, ಕರಿಬೇವು, ಒಣ ಮೆಣಸಿನ್ಕಾಯಿ ಒಂದೆರಡು. ಇಲ್ಲಿ ಒಗ್ಗರಣೆ ಒಳಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳತ್ತೀವಿ. ಅಂದ್ರೆ ಸಾರಿಗೆ ಮೇಲೆ ಚಂದಂಗೆ ತೇಲ್ತತ್ತೀವಿ ಕೊತ್ತಂಬರಿ ಒಗ್ಗರಣೆ ಹಾಕೊಳ್ಳೋದ್ರಿಂದ. ನೆಕ್ಸ್ಟ್ ಈಗ ಸಬ್ಬಸಿಗೆ ಸೊಪ್ಪು ಏನು ರುಬ್ಕೊಂಡಿರ್ತೀವಲ್ಲ ಆ ಮಸಾಲೆ ಅದಕ್ಕೆ ಹಾಕೋಬೇಕು.
ನೆಕ್ಸ್ಟ್ ಈಗ ಇದಕ್ಕೆ ಮಜ್ಜಿಗೆ ಹಾಕೊಳಕತ್ತೀವಿ. ಇಲ್ಲಿ ಎಷ್ಟು ತೆಳಗೆ ಬೇಕಲ್ಲ ಅಷ್ಟು ನೋಡಿಕೊಂಡು ಇದಕ್ಕೆ ಮಜ್ಜಿಗೆ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಆನ ಇರಲಿ, ಇದು ಕುದಿಲಿ. ಮಜ್ಜಿಗೆ ಸಾರು ಹೆಂಗೆ ಮಾಡ್ಕೋತೀವಲ್ಲ ಆ ರೀತಿ ಇದು. ಉಪ್ಪದು ರುಚಿ ನೋಡ್ಕೊಂಡು ನೀವು ಈಗ ಮತ್ತೆ ಎಕ್ಸ್ಟ್ರಾ ಮೇಲೆ ಆ್ಯಡ್ ಮಾಡ್ಕೋಬೋದು. ರುಬ್ಬು ಬೇಕಾದ್ರೆ ಸ್ವಲ್ಪ ಹಾಕಿದ್ವಲ್ಲ, ಈಗ ರುಚಿ ನೋಡ್ಕೊಂಡು ನೀವು ಉಪ್ಪು ಹಾಕೋಬೋದು. ಇಲ್ಲಿ ಸ್ವಲ್ಪ ಕಮ್ಮಿ ಆಗೈತೆ, ಅದಕ್ಕೆ ಹಾಕೊಳಕತ್ತೀವಿ ನಾವು. ಇಲ್ಲಿ ನಾವು ಒಂದು ಗ್ಲಾಸ್ನಷ್ಟು ಮಜ್ಜಿಗೆ ಹಾಕ್ಕೊಂಡಿವಿ. ನೀವು ಹಂಗೆ ಕ್ವಾಂಟಿಟಿ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಮಜ್ಜಿಗೆನೇ ಹೆಚ್ಚಿಗೆ ಹಾಕೋಬೋದು, ಅಥವಾ ಹುಳಿಗೆ ಸ್ವಲ್ಪ ಕಮ್ಮಿ ಬೇಕಂದ್ರೆ ನೀವು ಸ್ವಲ್ಪ ನೀರನ್ನೂ ಆ್ಯಡ್ ಮಾಡ್ಕೋಬೋದು. ಕಲರ್ ಎಷ್ಟು ಚಂದ ಬರ್ತೈತೆ ನೋಡ್ರಿ, ಇದು ಡಿಫ್ರೆಂಟಾಗಿ ಬರ್ತೈತೆ ಸಬ್ಬಸಿಗೆ ಸೊಪ್ಪಿನ ಸಾರು. ಇದು ಕುದಿ ಬರುವಾಗ ಒಂದು ಸ್ವಲ್ಪ ಕುದಿಸ್ಕೋಬೇಕಿದೆ. ಒಂದು ಕುದಿ ಕುದ್ದತೆ ಇದು ಸಬ್ಬಸಿಗೆ ಸೊಪ್ಪಿನ ಮಜ್ಜಿಗೆ ಸಾರು ರೆಡಿ ಆಗೈತಿ. ಇದು ನೀವು ಹಿಂಗೆ ಬಿಸಿದು ಬೇಕಂದ್ರೆ ಈ ರೀತಿ ಕಾಸಿದ ಮಜ್ಜಿಗೆ ಸಾರು ಟೈಪ್ ಮಜ್ಜಿಗೆ ಹಾಕ್ಕೊಂಡು ಈ ರೀತಿ ಕುದಿಸಿ ಮಾಡ್ಕೋಬೋದು. ಇಲ್ಲ ತಂಬುಳಿ ಟೈಪ್ ಮಾಡ್ಕೋತಂದ್ರೆ ನೀವು ಆಗಲೇ ನಾವು ಫಸ್ಟ್ ಏನು ಒಗ್ಗರಣೆ ತೋರಿಸಿದ್ವಲ್ಲ, ಸಬ್ಬಸಿಗೆ ರುಬ್ಕೊಂಡಿದ್ದೀವಲ್ಲ ಹಾಕಿದ್ದೀವಲ್ಲ, ಆ ರೀತಿ ಒಗ್ಗರಣೆ ಹಾಕ್ಕೊಂಡು ಆರಿದ ಮೇಲೆ ಇದಕ್ಕೆ ನೀವು ಮಜ್ಜಿಗೆ ಮಿಕ್ಸ್ ಮಾಡ್ಕೊಂಡ್ರೆ ಅದು ತಂಬುಳಿ ಆಕೈತಿ. ತಂಪಂದು ಬೇಕಂದ್ರೆ ಆ ರೀತಿ ಮಾಡ್ಕೋಬೋದು, ಅಥವಾ ಮಳೆಗಾಲದಾಗದೆಲ್ಲ ನೀವು ಬಿಸಿ ಬಿಸಿದು ಬೇಡಿದ್ರೆ ಈ ರೀತಿಯಾಗಿ ಕಾಸಿದ ಮಜ್ಜಿಗೆ ಸಾರು ಟೈಪ್ ಮಾಡ್ಕೋಬೋದು. ಈಗ ಸಬ್ಬಸಿಗೆ ಸೊಪ್ಪಿಂದ ಸಾರು ರೆಡಿ ಆಗೈತಿ. ಬಿಸಿ ಬಿಸಿ ಅನ್ನಕ್ಕೆ ಈ ರೀತಿ ಸಬ್ಬಸಿಗೆ ಸೊಪ್ಪಿನ ಸಾರನ್ನ ಮಾಡ್ಕೊಂಡು ತಿಂದು ನೋಡ್ರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.